ಓಂ ಶಾಂತಿ. ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ಈ ನಾಟಕವು ಮುಕ್ತಾಯವಾಗುತ್ತದೆ. ನೀವು ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ಈ ಹಳೆಯ ಪ್ರಪಂಚದೊಂದಿಗೆ ಮಮತ್ವವನ್ನು ತೆಗೆಯಿರಿ, ಮನೆಯನ್ನು ಮತ್ತು ಹೊಸ ರಾಜ್ಯವನ್ನು ನೆನಪು ಮಾಡಿ ಅಂತಂದರೆ ಬಾಬಾ ಇಲ್ಲಿ ಏನು ತಿಳಿಸ್ತಾ ಇದ್ದಾರೆ ಅಂತಂದರೆ, ಇನ್ನು ಈ ಒಂದು ಕಲಿಯುಗದ ಒಂದು ಸಮಯ ಮುಕ್ತಾಯ ಆಗ್ತಾ ಇದೆ. ಅಂದರೆ ಈಗ ನಾವಿಲ್ಲಿ ಏನೆಲ್ಲ ಪಾತ್ರಗಳು ಮಾಡ್ತಾ ಇದ್ದೀವಿ, ಈ ಪಾತ್ರಗಳು ಕೂಡ ಅದರೊಂದಿಗೆ ಮುಕ್ತಾಯ ಆಗತ್ತೆ. ಈಗ ಮತ್ತೆ ನಾವು ಎಲ್ಲಿಂದ ಬಂದ್ವಿ? ಪರಂಧಾಮದಿಂದ ಪರಮಾತ್ಮನ ಮಗುವಾಗಿ ಪರಂಧಾಮದಲ್ಲಿ ನಾವಿದ್ವಿ. ಅಲ್ಲಿಂದ ಪಾತ್ರ ಮಾಡೋದಕ್ಕೋಸ್ಕರ ನಾವು ಈ ಭೂಮಿ ಮೇಲೆ ಬಂದ್ವಿ. ಈಗ ಮತ್ತೆ ಇದ್ರ ಪಾತ್ರ ಮುಗೀತು. ಇಷ್ಟು ವರ್ಷ ನಮ್ಮದು ಏನು ಪಾತ್ರಗಳಿತ್ತು ಎಲ್ಲ ಸಂಬಂಧಿಕರ ಜೊತೆ ಈ ಒಂದು ಪ್ರಪಂಚದಲ್ಲಿ ಮತ್ತೆ ಒಂದು ಮ ಶರೀರವನ್ನು ಪಡ್ಕೊಂಡು ಏನೆಲ್ಲ ನಾವು ಮಾಡಬೇಕಾಗಿತ್ತು ಅದರದ್ದೆಲ್ಲ ಮುಕ್ತಾಯ ಆಗಿದೆ. ಈಗ ಮತ್ತೆ ನೀವೇನು, ಈಗ ಮತ್ತೆ ಎಲ್ಲ ನನ್ನ ಜೊತೆ ನೀವು ಮತ್ತೆ ನಿಮ್ಮ ಒಂದು ಮಧುರ ಮನೆ ಅಂದರೆ ಯಾವುದು ಮೂಲ ಮನೆ ಪರಂಧಾಮ, ಅಲ್ಲಿಗೆ ನೀವು ಮತ್ತೆ ವಾಪಸ್ ಹೋಗುವಂತಹ ಒಂದು ಸಮಯ ಬಂದಿದೆ ಅಂತ ಹೇಳಿ ಬಾಬಾ ತಿಳಿಸ್ತಾ ಇದ್ದಾರೆ. ಆದ್ದರಿಂದ ಏನು ಮಾಡಬೇಕು ಅಂತಂದರೆ, ಈಗ ಎಲ್ಲ ಬಿಟ್ಟು ಹೋಗೋದ್ರಿಂದ ನೀವು ಎಲ್ಲದರ ಮೇಲೆ ಶರೀರ ಸಮೇತವಾಗಿ ಎಲ್ಲದರ ಮೇಲೆ ನಿಮಗೇನೊಂದು ಮಮತ್ವ ಇದೆ ಅದನ್ನು ಸಂಪೂರ್ಣವಾಗಿ ನೀವು ತೆಗ್ದಾಕ್ಬೇಕು. ಯಾಕಂದರೆ ಎಲ್ಲ ಬಿಟ್ಟೋಗೋಂಥದ್ದೇ. ಆತ್ಮದ ರೂಪದಲ್ಲಿ ನಾವು ಹೋದ್ವಿ ಅಂದರೆ ಶರೀರನೇ ನಮ್ಮ ಜೊತೇಲಿ ಬರಲ್ಲ ಅಂತ ಅಂದರೆ ಇನ್ನು ನಮ್ಮ ಸುತ್ತ ಇರೋವಂಥದ್ದು ಬರೋಕ್ಕೆ ಸಾಧ್ಯನಾ? ಯಾವುದೂ ಬರಲ್ಲ. ಬರೇ ನೀವು ಆತ್ಮ ರೂಪದಲ್ಲಿ ಮಾತ್ರ ನನ್ನ ಜೊತೆ ನನ್ನ ಮಕ್ಕಳಾಗಿ ಪರಂಧಾಮಕ್ಕೆ ಬರ್ತೀರಾ ಅಂತ ಹೇಳಿ ಬಾಬಾ ತಿಳಿಸ್ತಾ ಇದ್ದಾರೆ. ಮನೆಯನ್ನು ಮತ್ತು ಹೊಸ ರಾಜ್ಯವನ್ನು ನೆನಪು ಮಾಡಿ. ಈಗ ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಬಾಬಾ ನಮಗೆ ಏನು ಜ್ಞಾನ ತಿಳಿಸ್ಕೊಟ್ಟಿದ್ದಾರೆ, ನಿಮ್ಮ ಪರಂಧಾಮದಿಂದ ಬಂದಾಗ ನೀನು ಯಾವ ರೀತಿ ಇದ್ದೆ, ಬಾಬಾ ನಮಗೆ ಎಲ್ಲವನ್ನು ತುಂಬಿಸಿ ಕಳಿಸಿದ್ರು. ಪವಿತ್ರವನ್ನು ಪವಿತ್ರರವನ್ನಾಗಿ ಮಾಡಿ ಆ ಆತ್ಮದಲ್ಲಿ ಏನೆಲ್ಲ ಇತ್ತು ಅದೆಲ್ಲವನ್ನು ಸಂಪೂರ್ಣವಾಗಿ ಭರ್ಪೂರ್ ಮಾಡಿ ನಮ್ಮನ್ನ ಕಳಿಸಿದ್ರು. ಅಂದರೆ ಆ ಆತ್ಮದಲ್ಲಿ ಏನೆಲ್ಲ ಇತ್ತು ಗುಣಶಕ್ತಿಗಳು, ಅದನ್ನು ಪ್ರಾಕ್ಟಿಕಲ್ಲಾಗಿ ನಾವು ಅದರ ಒಂದು ಅನುಭವವನ್ನು ಸತ್ಯಯುಗ ಮತ್ತು ತ್ರೇತಾಯುಗದಲ್ಲಿ ನಾವು ಮಾಡ್ತೀವಿ ಅಂತಂದರೆ ಅದರ ಒಂದು ಪ್ರಾಪ್ತಿಯನ್ನು ಪಡಿತೀವಿ. ಬಾಬಾ ಅದನ್ನು ತಿಳಿಸ್ತಾ ಇದ್ದಾರೆ. ಈಗ ನೀವು ಮತ್ತು ಈಗ ಆ ಒಂದು ಜೀವನ್ಮುಕ್ತಿ ಅಂದರೆ ಸದ್ಗತಿ, ಇದಕ್ಕೆ ನೀವು ಹೋಗಬೇಕು ಅಂತಂದರೆ ಫಸ್ಟು ನೀವು ಮುಕ್ತಿಧಾಮಕ್ಕೆ ಬರಲೇಬೇಕು. ಅದಕ್ಕೆ ಆ ಮುಕ್ತಿಧಾಮಕ್ಕೆ ನೀವು ಹೋಗೋ ಮುಂಚೆ ನೀವೇನು ಮಾಡಬೇಕು ಅಂತಂದರೆ, ಇರೋ ಅಷ್ಟು ದಿನ ತಂದೆ ಅಂದರೆ ಪರಂಧಾಮದಲ್ಲಿ ಯಾರು ಇರ್ತಾರೆ? ನಮ್ಮ ತಂದೆ ಇರ್ತಾರೆ. ಮತ್ತು ಅಲ್ಲಿ ನಾವು ಪರಂಧಾಮದಲ್ಲಿ ನಾವು ಪರಮಾತ್ಮನ ಮಗುವಾಗಿದ್ದು ನಮ್ಮ ಪಾತ್ರ ಅನುಸಾರ ಮತ್ತೆ ನಮ್ಮ ಒಂದು ಪಾತ್ರ ಶುರು ಆಯಿತು ಅಂತಂದರೆ ಮತ್ತೆ ನಾವು ಸತ್ಯಯುಗದಲ್ಲೋ ತ್ರೇತಾಯುಗದಲ್ಲೋ ನಮ್ಮ ಒಂದು ಪುರುಷಾರ್ಥದ ಅನುಸಾರ ನಾವು ಮತ್ತೆ ಬರ್ತೀವಿ. ಅದಕ್ಕೆ ಈಗ ಬಾಬಾ ಏನು ಹೇಳ್ತಾ ಇದ್ದಾರೆ, ಈಗ ಹೆಚ್ಚೆಚ್ಚು ನೀವು ನನ್ನನ್ನು ನೆನಪು ಮಾಡಿ, ಮತ್ತು ನೀವೆಷ್ಟು ನನ್ನ ನೆನಪು ಮಾಡ್ತೀರೋ ನಿಮ್ಮ ಪುರುಷಾರ್ಥ ಅಷ್ಟು ಮುಂದುವರಿತಾ ಹೋಗುತ್ತೆ. ಮತ್ತು ಬಾಬನ ಜೊತೆ ನಿಮ್ಮ ಒಂದು ಕನೆಕ್ಷನ್ನು ಅಷ್ಟೇ ಗಟ್ಟಿ ಆಗ್ತಾ ಹೋಗುತ್ತೆ. ಪುರುಷಾರ್ಥ ಹೆಚ್ಚಾದಷ್ಟು ನೋಡಿ, ಪರೀಕ್ಷೆಯಲ್ಲಿ ನಾವು ಎಷ್ಟು ಬಹಳ ಹೆಚ್ಚೆಚ್ಚು ಓದುತ್ತೀವಿ ಅಷ್ಟೇ ಚೆನ್ನಾಗಿ ಪರೀಕ್ಷೆಯಲ್ಲಿ ಅಂಕಗಳನ್ನ ಪಡ್ಕೊಳ್ತೀವಿ, ಏನು ಮತ್ತು ಸ್ಕಾಲರ್ಶಿಪ್ಪನ್ನು ಪಡ್ಕೊಳ್ತೀವಲ್ವಾ. ಅದೇ ರೀತಿ ಇಲ್ಲಿ ಏನು ಅಂತಂದರೆ ನಾವು ಹೆಚ್ಚೆಚ್ಚು ಪುರುಷಾರ್ಥ ಮಾಡಬೇಕು ಅಂತಂದರೆ ನಾವು ಆತ್ಮಿಕ ಸ್ಥಿತಿಯಲ್ಲಿ ಇರೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಮತ್ತು ಇಲ್ಲಿ ನನಗೆಲ್ಲನೂ ನನ್ನ ಬಾಬಾ ಅನ್ನೋದು ನಮ್ಮ ಮೈಂಡಲ್ಲಿ ಸಂಪೂರ್ಣವಾಗಿ ನಾವು ಇಟ್ಕೋಬೇಕು. ಮತ್ತು ನಮ್ಮ ಮನಸ್ಸಿನಲ್ಲಿ ನಮ್ಮ ಬಾಬಾನ ಬಿಟ್ಟರೆ ಯಾರನ್ನೂ ನಾವು ಕುಣಿಸ್ಕೊಳ್ಳೋಕ್ಕೆ ಹೋಗಬಾರ್ದು. ಬಾಬಾ ತಿಳಿಸ್ತಾ ಇರೋದು ಈಗ ಏನು ಅಂದರೆ ನನ್ನ ನೆನಪು ಮಾಡಿ, ಮತ್ತು ತಂದೆ ನಮಗೇನು ಕೊಡ್ತಾರೆ ಅದರ ಒಂದು ಇದನ್ನು ನೆನಪು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆ: ದಾನಕ್ಕೆ ಯಾವಾಗ ಮಹತ್ವಿಕೆ ಇರುತ್ತದೆ? ಅದರ ಪ್ರತಿಫಲವು ಯಾವ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತದೆ? ಉತ್ತರ: ಯಾವಾಗ ದಾನವಾಗಿ ಕೊಟ್ಟಿರುವ ವಸ್ತುವಿನಲ್ಲಿ ಮಮತ್ವವಿರುವುದಿಲ್ಲವೋ ಆಗಲೇ ಆ ದಾನಕ್ಕೆ ಮಹತ್ವಿಕೆ ಇರುತ್ತದೆ. ಅಂತ ಅಂದರೆ ಈಗ ನೋಡಿ, ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಏನೋ ಒಂದು ಸಹಾಯ ಬೇಕು ಅಂತ ಯಾರಾದರೂ ಕೇಳ್ತಾರೆ ಅಂತ ಅಂದ್ಕೊಳ್ಳಿ. ಆಗ ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಾನು ಇವತ್ತು ಈ ಸಹಾಯ ಮಾಡಿಕೊಟ್ರೆ ನಾಳೆ ಇದರಿಂದ ನನಗೇನು ಉಪಯೋಗ ಅನ್ನೋದು ಅವರು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಾರೆ. ಆ ಥರ ಮಾಡಿದಾಗ ಅದು ಸಹಾಯ ಆಗಲ್ಲ. ಅಂದರೆ ಅಲ್ಲಿ ನಮ್ಮ ಒಂದು ಬೆನಿಫಿಟ್ ಏನಿದೆ ಅಂತ ನಾವು ನೋಡ್ತಾ ಇರ್ತೀವಿ. ಆದರೆ ಸಹಾಯ ಮಾಡೋ ಅಂಥವ್ರು ಯಾವುದೇ ರೀತಿಯಾದ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ. ಸಂಪೂರ್ಣವಾಗಿ ಮನಸ್ಸಿನಿಂದ ಅವರಿಗೆ ಅವ್ರೇನು ಕೇಳ್ತಾ ಇದ್ದಾರೆ ಅದನ್ನು ನಾವು ಮಾಡೋಣ ಅಂತೇಳಿ ಸಹಾಯ ಮಾಡ್ತಾರೆ. ಅದೇ ರೀತಿ ದಾನ ಕೂಡ ಅಷ್ಟೇ, ಏನು ನಾವೇನೇ ದಾನ ಮಾಡಿದ್ರೂ ಕೂಡ ಪರಮಾತ್ಮನ ಮಕ್ಕಳಾಗಿ, ಈಗ ಪ ಬಾಬಾ ನೋಡಿ ಅವ್ರ ಮಕ್ಕಳಿಂದ ಏನಾದರೂ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದಾರಾ? ಅವ್ರು ಬರೇ ಕೊಡೋ ಅಂಥವ್ರು. ಆ ರೀತಿ ನಾವು ಆಗಬೇಕು. ನಾನು ಇವತ್ತು ದಾನ ಮಾಡೋದ್ರಿಂದ ನನಗೇನು ಪ್ರಾಪ್ತಿಯಾಗುತ್ತೆ? ಈಗ ಲೌಕಿಕದಲ್ಲಿ ನೋಡಿ, ನಮಗೇನಾದ್ರು ಒಂದು ಸಮಸ್ಯೆ ಬಂದಾಗ ನಾವು ಸಮಸ್ಯೆಗಳು ಯಾರು ಪರಿಹಾರ ಕೊಡ್ತಾರೋ ಅವ್ರ ಹತ್ರ ಹೋದಾಗ ನೋಡಿ ಇಂಥ ದಾನ ಮಾಡಿ ಈ ರೀತಿ ಆಗತ್ತೆ, ಇಂಥ ಪೂಜೆ ಮಾಡಿ ಅದರಿಂದ ಈ ರೀತಿ ಪ್ರಾಪ್ತಿ ಆಗುತ್ತೆ, ಆ ರೀತಿ ಎಲ್ಲ ಎಕ್ಸ್ಪೆಕ್ಟೇಷನ್ ನಾವು ಇಟ್ಕೋಬಾರ್ದು. ನಾವು ದಾನ ಅನ್ನೋದು ನಾವು ಮಾಡಬೇಕು. ಅದರ ಒಂದು ಪ್ರತಿಫಲ ಭಗವಂತ ಯಾವ ಸಮಯಕ್ಕೆ ಕೊಡ್ತಾನೋ ಅದನ್ನು ಕೊಡ್ತಾನೆ. ನಾವು ಯಾವುದೇ ರೀತಿಯಾದ ಒಂದು ಎಕ್ಸ್ಪೆಕ್ಟೇಷನ್ನು ನಾವು ಇಟ್ಕೋಬಾರ್ದು. ಆಗಲೇ ಆ ದಾನಕ್ಕೊಂದು ಮಹತ್ವಿಕೆ ಅನ್ನೋದು ಇರುತ್ತೆ. ಮನಸ್ಫೂರ್ತಿಯಾಗಿ ನಾವು ಕೊಡೋದನ್ನು ನಾವು ಕೊಡಬೇಕು. ಆಗ ಅದರ ಒಂದು ಪ್ರತಿಫಲನೂ ಅಂದರೆ ಅದು ಸಫಲ ಆಗುತ್ತೆ ಅಂತ ಹೇಳಿ ಬಾಬಾ ತಿಳಿಸ್ತಾ ಇದ್ದಾರೆ. ಒಂದು ವೇಳೆ ದಾನ ಮಾಡಿದ ನಂತರ ಅದು ನೆನಪಿಗೆ ಬಂದಿತೆಂದರೆ ಅದಕ್ಕೆ ಪ್ರತಿಫಲವು ಪ್ರಾಪ್ತವಾಗುವುದಿಲ್ಲ ಅಂತ ಅಂದರೆ, ಈಗ ನಾವು ಏನಾದರೂ ದಾನ ಕೊಟ್ಬಿಟ್ಟು ನಾನು ಇದನ್ನು ಕೊಟ್ಟೆ ಅದನ್ನು ಕೊಟ್ಟೆ ಅಂತ ನಾವು ಹೇಳೋಕ್ಕೂ ಹೋಗಬಾರ್ದು. ನಮ್ಮ ಮನಸ್ಸಿನಲ್ಲಿ ಅದರ ಒಂದ್ರ ಬಗ್ಗೆ ಸಂಕಲ್ಪಗಳು ಕೂಡ ಓಡಬಾರ್ದು. ಆ ರೀತಿ ನಾವೇನಾದರೂ ಮಾಡಿದ್ವಿ ಅಂತಂದರೆ ನಮ್ಮ ಮನಸ್ಸಿನಲ್ಲಿ ನಾನು ಇದೆಲ್ಲ ಕೊಟ್ಟೆ ಇದೆಲ್ಲ ಮಾಡಿದೆ, ಅದೇನಾಗತ್ತೆ ಅಂತಂದರೆ ಆ ರೀತಿ ಮಾಡಿದಾಗ ತೋರ್ಪಡಿಕೆಗೆ ನಾವು ಮಾಡ್ದಂಗೆ ಆಗತ್ತೆ. ನಮ್ಮಲ್ಲಿ ನಿಜವಾದ ಒಂದು ಮಲ್ ಒಳ್ಳೆ ಮನಸ್ಸು ಇದ್ದಾಗ ಏನು ಅಂತಂದರೆ ಗುಪ್ತವಾಗಿ ಮಾಡ್ತಾರೆ. ಏನೇ ದಾನ ಮಾಡಿದ್ರು ಕೂಡ ಯಾವುದೇ ರೀತಿಯಾದ ಅದರಿಂದ ಫಲಾಪೇಕ್ಷೆಗಳು ನಾವು ನಿರೀಕ್ಷೆಯನ್ನು ಮಾಡಬಾರ್ದು. ಮಾಡಿದ್ರೆ ನೀವು ದಾನ ಮಾಡಿರೋದ್ರಿಂದ ಏನೂ ಒಂದು ಉಪಯೋಗ ಅನ್ನೋದು ಆಗಲ್ಲ, ಸಫಲತೆ ಅನ್ನೋದು ನಮಗೆ ಸಿಗಲ್ಲ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಇನ್ನೊಂದು ಜನ್ಮಕ್ಕಾಗಿ ಅದರಿಂದ ಈ ಜನ್ಮದಲ್ಲಿ ಈಗ ಬಾಬಾ ಏನು ತಿಳಿಸ್ತಾ ಇರೋದು ಅಂತಂದರೆ, ದಾನವನ್ನು ನೀಡುವುದೇ ಇನ್ನೊಂದು ಜನ್ಮಕ್ಕಾಗಿ ಅಂತಂದರೆ, ಇಲ್ಲಿ ಈಗ ನಾವು ಈಗ ನಾವೇನು ಮಾಡ್ತಾ ಇದ್ದೀವಿ, ಬಾಬಾ ನೋಡಿ ನಮಗೆ ಜ್ಞಾನ ಕೊಟ್ಟರು, ನಮ್ಮನ್ನು ಪರಿವರ್ತನೆ ಮಾಡಿದ್ರು. ಅವರಲ್ಲಿರೋವಂಥ ಆ ಆತ್ಮದಲ್ಲಿರೋವಂಥದ್ದು ನಾವು ಸತ್ಯತ್ರೇತದಲ್ಲ, ಇಲ್ಲೇ ನಾವು ಅದರ ಒಂದು ಆತ್ಮೀಕದ ಒಂದು ಸ್ವರೂಪಗಳನ್ನು, ಗುಣಶಕ್ತಿಗಳನ್ನು ಧಾರಣೆ ಮಾಡಿ ಅದರ ಒಂದು ಖುಷಿ, ಶಾಂತಿ, ಅನುಭವ ಎಲ್ಲವನ್ನೂ ಮಾಡ್ತಾ ಇದ್ದೀವಿ. ಈಗ ನೋಡಿ, ಬಾಬಾನ ಮಕ್ಕಳಾದ್ಮೇಲೆ ಯಾವುದೇ ರೀತಿಯಾದ ಒಂದು ಟೆನ್ಷನ್ಗಳು ನಮಗೆ ಬರಲ್ಲ. ಏನಾದರೂ ಬಾಬಾ ಇದ್ದಾರೆ, ಮತ್ತು ಅದನ್ನು ಎದುರಿಸೋಂಥ ಒಂದು ಇದನ್ನು ಬಾಬಾ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಎಂಥ ಸಿಚುಯೇಷನ್ ಬಂದರೂ ಕೂಡ ನಾವು ಸಹನೆಯಿಂದ ಇರಬೇಕು, ತಾಳ್ಮೆಯಿಂದ ಇರಬೇಕು, ಶಾಂತಿಯಾಗಿರಬೇಕು. ಇದೆಲ್ಲವನ್ನು ನಮಗೆ ಕಳಿಸ್ಕೊ ಕಲಿಸ್ಕೊಟ್ಟಿದ್ದಾರೆ. ಈಗ ಏನು ಅಂತಂದರೆ ಮತ್ತೆ ಬಾಬಾ ನಮಗೆ ತಿಳಿಸೋದೇನು, ನೀವೇನು ಪಡ್ಕೊಳ್ತೀರೋ ಬೇರೆಯವ್ರಿಗೆ ಕೊಡಿ ಅಂದರೆ, ಇಲ್ಲಿ ಬಾಬಾ ನಮಗೆ ಕೊಟ್ಟಿರೋದನ್ನು ನಾವು ಇನ್ನೊಬ್ಬರಿಗೆ ನಾವು ಏನೇ ಒಂದು ಮಾಡಿದಾಗಲೂ ಕೂಡ ಅದು ಒಂದು ಲೆಕ್ಕದಲ್ಲಿ ದಾನ ರೀತಿಯೇ ಆಗುತ್ತೆ. ಆದರೆ ಈಗ ನಾವು ಏನೆಲ್ಲ ಮಾಡ್ತೀವಿ, ಇದರ ಒಂದು ಪ್ರಾಪ್ತಿ ಏನಾಗುತ್ತೆ ಅಂತಂದರೆ, ನಮಗೆ ನೆಕ್ಸ್ಟು ನಾವು ಪಾತ್ರವನ್ನು ಏನು ಮಾಡ್ಲಿಕ್ಕೆ ಬರ್ತೀವಿ ಅದರಲ್ಲಿ ನಾವು ಅದರ ಒಂದು ಪ್ರಾಪ್ತಿಯನ್ನು ನಾವು ಪಡ್ಕೊಳ್ತೀವಿ ಅಂತ ಹೇಳಿ ಬಾಬಾ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಬಾಬಾ ಈಗ ಏನು ಹೇಳೋದು, ನಮ್ಮ ತನು ಮನ ಧನ ಶ್ವಾಸ ಸಮಯ ಸಂಕಲ್ಪ ಏನೆಲ್ಲ ಇದೆ ಅದು ಸಂಪೂರ್ಣವಾಗಿ ಈಶ್ವರೀಯ ಯಜ್ಞಕ್ಕೆ ನಾವು ಸಮರ್ಪಣೆಯನ್ನು ಮಾಡಬೇಕು ನಮ್ಮನ್ನು ನಾವು. ಇದರ ಒಂದು ಪ್ರಾಪ್ತಿ ನಮಗೆ ನೆಕ್ಸ್ಟ್ ಜನ್ಮಕ್ಕೆ ಅದು ಪ್ರಾಪ್ತಿಯಾಗತ್ತೆ. ಆದರೆ ನಾವಿಲ್ಲಿ ದೇಹ ಬಾನದಲ್ಲಿದ್ದು ನಾನು ನಂದು ಅಂತಂದಾಗ ಆ ರೀತಿಯ ಒಂದು ಒಳ್ಳೆ ಕೆಲಸಗಳು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಕಂಪ್ಲೀಟಾಗಿ ನಮ್ಮಿಂದ ನಾವು ಏನೆಲ್ಲ ಮಮತ್ವಗಳಿದೆ, ಶರೀರ ಸಂಬಂಧ, ಸಂಪರ್ಕ, ಇಚ್ಛೆಗಳು, ವಸ್ತುಗಳು, ವ್ಯಕ್ತಿಗಳು, ಏನೋ ಎಲ್ಲವನ್ನು ಕಂಪ್ಲೀಟಾಗಿ ನಮ್ಮ ಒಂದು ಇದರಿಂದ ಕಂಪ್ಲೀಟಾಗಿ ನಾವು ತೆಗೆದುಹಾಕಬೇಕು ಅಂತ ಹೇಳಿ, ಅಂದರೆ ಅದ್ರ ಮೇಲೆ ಯಾವುದೇ ರೀತಿಯಾದ ಒಂದು ಸೆಳೆತ ನಮಗೆ ಇರಕೂಡ್ದು ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಏನೇ ಮಾಡಿದ್ರು ಕೂಡ ಬಾಬಾ ಮಾಡಿಸ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ ಅಷ್ಟೇ ಇರಬೇಕು. ಇಲ್ಲಿ ನಾನು ಮಾಡಿದೆ ಅನ್ನೋದು ಬಂದರೂ ಕೂಡ ಅದರ ಒಂದು ಪ್ರತಿಫಲನ ನಾವು ಕಳ್ಕೊಳ್ತೀವಿ. ಮತ್ತು ಇಲ್ಲಿ ಇನ್ನೊಂದು ಏನು ಬಾಬಾ ತಿಳಿಸ್ತಾ ಇದ್ದಾರೆ, ಇಲ್ಲಿ ನೀವು ಯಾವುದನ್ನು ಈಶ್ವರೀಯ ಸೇವೆಯಲ್ಲಿ ತೊಡಗಿಸುತ್ತೀರೋ, ಆಸ್ಪತ್ರೆ ಅಥವಾ ಕಾಲೇಜನ್ನು ತೆರೆಯುತ್ತೀರೋ ಅದರಿಂದ ಅನೇಕರ ಕಲ್ಯಾಣ ಆಗತ್ತೆ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಈಗ ಇಡೀ ಪ್ರಪಂಚ ಕೇಳ್ತಾ ಇರೋದು ಏನು, ಎಂಥ ಕೋಟ್ಯಾಧೀಶ್ವರರು ಇಲ್ಲದೆ ಇರೋರೆಲ್ಲ ನಮಗೆ ಶಾಂತಿ ಬೇಕು, ಪ್ರೀತಿ ಬೇಕು, ಅನ್ನೋದು ಶಕ್ತಿಯನ್ನು ಸಂಪೂರ್ಣವಾಗಿ ಕಳ್ಕೊಂಡಿದ್ದಾರೆ. ಏನು ಕಂಪ್ಲೀಟಾಗಿ ಕೆಲವರು ವಿಕಾರದಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಆ ವಿಕಾರತನದಿಂದ ಎಷ್ಟೆಲ್ಲ ಜನರು ಅದರ ದುಃಖಕ್ಕೆ ಇದಾಗ್ತಾ ಇದ್ದಾರೆ, ದುಃಖಕ್ಕೊಳಗಾಗ್ತಾ ಇದ್ದಾರೆ. ಈ ಒಂದು ಇದರಿಂದ ಸಂಪೂರ್ಣವಾಗಿ ನೀವು ಹೆಚ್ಚೆಚ್ಚು ಪರಮಾತ್ಮನ ಜ್ಞಾನವನ್ನು ತಿಳಿಸಿ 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 ಅನ್ಯರ ಒಂದು ಕಲ್ಯಾಣವನ್ನು ನೀವು ಯಾವಾಗ ಮಾಡ್ತೀರಾ, ಅದರ ಕಲ್ಯಾ ಅದರ ಒಂದು ಕಲ್ಯಾಣ ಕೆಲಸದ ಒಂದು ಪ್ರಾಪ್ತಿ ನಮಗೆ ಇಪ್ಪತ್ತೊಂದು ಜನ್ಮಗಳಿಗೆ ನಮಗೆ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ನಿಮ್ಮ ಹತ್ರ ಯಾರೇ ಬರಲಿ, ಚೆನ್ನಾಗಿ ಮಾತಾಡ್ತಾರಾ, ಅವರಿಗೆ ಬಾಬನ ಪರಿಚಯವನ್ನು ಕೊಡಿ. ಇಲ್ಲ ಮತ್ತು ಬಾಬನ ಕ್ಲಾಸಿಗೆ ಕರ್ಕೊಂಡೋಗಿ ಸಂಪೂರ್ಣವಾಗಿ ಅವರ ಒಂದು ಜೀವನದಲ್ಲಿ ಪರಿವರ್ತನೆ ಬರುವಂತಹ ಒಂದು ಕೆಲಸವನ್ನು ನೀವು ಮಾಡಬೇಕು ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಬಾಬಾ ಏನು ತಿಳಿಸ್ತಾ ಇದ್ದಾರೆ ಅಂತಂದರೆ, ಈಗ ನೋಡಿ ನಾವೆಲ್ಲನೂ ಕಳ್ಕೊಂಡು ಒಂಥರ ಪೇಷಂಟ್ ಲೆಕ್ಕದಲ್ಲೇ ಆಗ್ಬಿಟ್ಟಿದ್ದೀವಿ. ಆತ್ಮದಲ್ಲಿ ಯಾವುದೇ ರೀತಿಯಾದ ಒಂದು ಗುಣಶಕ್ತಿಗಳಿಲ್ಲ. ಶಾರೀರಿಕವಾಗಿ ಕೂಡ ನಾವೆಷ್ಟೆಲ್ಲ ನರಳಾಡ್ತಾ ಇದ್ದೀವಿ. ಏನು ಇಲ್ಲಿ ಒಂದು ಲೆಕ್ಕದಲ್ಲಿ ನಾವು ಎಲ್ಲರೂ ಈಗ ಎಲ್ಲ ಕಳ್ಕೊಂಡು ಪೇಷಂಟ್ಗಳಾಗ್ಬಿಟ್ಟಿದ್ದೀವಿ. ಅದರಿಂದ ಬಾಬಾ ಏನು ಹೇಳ್ತಾ ಇದ್ದಾರೆ, ನಿಮ್ಮ ಹತ್ರ ಯಾರೇ ಬರಲಿ, ನೀವಿರೋ ಅಂಥ ಒಂದು ಜಾಗದಲ್ಲಿ ಆಸ್ಪತ್ರೆ ಅಂದರೆ ಬಾಬಾನ ಒಂದು ಇದು ಓಪನ್ ಮಾಡಿದಾಗ ಏನಾಗುತ್ತೆ, ಆ ಒಂದು ಕ್ಲಾಸ್ ಅನ್ನೋದು, ಗೀತಾ ಪಾಠಶಾಲೆ ಅನ್ನೋದು ಓಪನ್ ಮಾಡಿದಾಗ ಅಲ್ಲಿ ಸಾಕಷ್ಟು ಆತ್ಮಗಳು ಬರೋದ್ರಿಂದ ಅವರಿಗೆ ಬಾಬಾನ ಒಂದು ಜ್ಞಾನದಿಂದ ಅವರ ಜೀವನದಲ್ಲಿ ಸಾಕಷ್ಟು ಪರಿವರ್ತನೆಗಳು ಬರುತ್ತೆ. ಧಾರಣೆಗಾಗಿ ಮುಖ್ಯ ಸಾರ, ಸ್ವಯಂ ಚಿಂತನೆ ಮತ್ತು ವಿದ್ಯಾಭ್ಯಾಸದಲ್ಲಿ ಮಸ್ತರಾಗಿರಬೇಕು ಅಂತ ಅಂದರೆ ಬಾಬಾ ಏನು ಹೇಳ್ತಿದ್ದಾರೆ ಅಂದರೆ, ಸ್ವಯಂ ಚಿಂತನೆ ಅಂದರೆ ಆತ್ಮಿಕದ ಒಂದು ಸ್ವರೂಪದಲ್ಲಿ ಆತ್ಮದ ಒಂದು ಗುಣಶಕ್ತಿಗಳಲ್ಲಿ ಧಾರಣೆ ಮಾಡಿಕೊಂಡು ಅದನ್ನು ಪ್ರಾಕ್ಟಿಕಲ್ ಆಗಿ ನಮ್ಮ ಒಂದು ಜೀವನದಲ್ಲಿ ತರಬೇಕು. ಮತ್ತು ಈಗ ಆತ್ಮ ಅಂತ ಬಾಬಾ ಹೇಳಿದ್ದಾರೆ, ಆತ್ಮಕ್ಕೆ ತಕ್ಕನಾದ ಒಂದು ಏನು ಪರಿಚಯಗಳಿರ್ಬೋದು, ಅದನ್ನು ಯಾವ ರೀತಿ ನಾವು ಉನ್ನತಿ ಮಾಡ್ಕೊಳ್ಳೋದು, ಏನು ಆತ್ಮದಲ್ಲಿ ಒಂದು ಶಕ್ತಿಯನ್ನು ಹೆಂಗೆ ತುಂಬೋದು, ಇದೆಲ್ಲ ಬಾಬಾ ಏನು ಮಾಡಿದ್ದಾರೆ ಮುರಳಿಯಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತು ನಾನು ಏನು ಮಾಡ್ತಾಯಿದ್ದೀನಿ ಪರಮಾತ್ಮನ ಮಗುವಾಗಿ, ಏನೋ ಬಾಬಾ ನನಗಿಷ್ಟೆಲ್ಲ ಕೊಟ್ಟಿದ್ದಾರೆ, ನನ್ನ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ, ಮತ್ತು ನಾನು ಇನ್ನೂ ಒಂದು ರಾವಣನ ಒಂದು ಇದರಲ್ಲಿದ್ದೀನ, ಇಲ್ಲ ಈಗ ಬಾಬಾನ ಒಂದು ಡೈರೆಕ್ಷನ್ ಪ್ರಕಾರ ನಡೀತಾ, ಅಂದರೆ ನಮ್ಮ ಬಗ್ಗೆ ನಾವು ಚಿಂತನೆಗಳನ್ನ ನಾವು ಮಾಡಬೇಕು. ಮತ್ತು ವಿದ್ಯಾಭ್ಯಾಸದಲ್ಲೂ ಕೂಡ ನಾವು ಹೆಚ್ಚು ಆಸಕ್ತಿಯನ್ನು ನಾವು ತೋರಿಸ್ಬೇಕು. ಯಾಕಂದರೆ ಮುರಳಿ ಇಲ್ಲೇ ನಮಗೆ ಮೇಯ್ನು, ನಮ್ಮ ಜೀವನದಲ್ಲಿ ಕಂಪ್ಲೀಟ್ ಪರಿವರ್ತನೆ ಆಗಬೇಕು ಅಂತಂದರೆ ಬಾಬಾ ಮುರಳಿಯಲ್ಲೇ ನಮಗೆ ಜ್ಞಾನವನ್ನು ತಿಳಿಸಿರೋದು. ಏನು ಆ ಮುರಳಿ ಮೂಲಕನೇ ಯೋಗ ಇರ್ಬೋದು, ಸ್ವಯಂ ಪರಿವರ್ತನೆ ಇರ್ಬೋದು, ಆತ್ಮಿಕ ಸ್ಥಿತಿ ಇರ್ಬೋದು, ಯಾವ ರೀತಿ ಎಲ್ಲ ನಮ್ಮಲ್ಲಿ ಬದಲಾವಣೆ ಮಾಡ್ಕೋಬೋದು ಅಂತೇಳಿ ನಮಗೆ ಬಾಬಾ ತಿಳಿಸಿದ್ದಾರೆ. ಅದರಿಂದ ಏನು ಅಂದರೆ ವಿದ್ಯಾಭ್ಯಾಸ ಅಂತಂದರೆ ಬಾಬಾ ಇವಾಗ ನಮಗೇನು ಓದಿಸ್ತಾ ಇದ್ದಾರೆ ಇದರಲ್ಲಿ ಸಂಪೂರ್ಣವಾದ ಒಂದು ಆಸಕ್ತಿ ನಮಗೆ ಇರಬೇಕು. ಅನ್ಯರನ್ನು ನೋಡಬಾರದು. ಒಂದು ವೇಳೆ ಯಾರಾದರೂ ಒಳ್ಳೆಯದಾಗಿ ಮಾತಾಡಿಲ್ಲವೆಂದರೆ ಒಂದು ಕಿವಿಯಿಂದ ಕೇಳಿ ಇನ್ನೊಂದರಿಂದ ಬಿಟ್ಟು ಬಿಡಬೇಕು. ಅಂದರೆ ಬೇರೆಯವ್ರನ್ನ ನಾವು ನೋಡೋಕೆ ಹೋಗಬಾರ್ದು, ಅವ್ರು ಮಾಡ್ತಾ ಇಲ್ಲ ನಾವು ಯಾಕೆ ಮಾಡಬೇಕು, ಅದೆಲ್ಲ ಬೇಡ.
ನಾನು ನನ್ನ ತಂದೆ, ನನಗೇನು ಬಾಬಾ ತಿಳಿಸಿದ್ದಾರೆ ಅದರ ಪ್ರಕಾರ ನಾನು ನಡಿಬೇಕು ಅಷ್ಟೇ. ನಮ್ಮ ಒಂದು ಇದರಲ್ಲಿ ಏನೇ ಬದಲಾವಣೆಗಳಾದರೂ ಕೂಡ ಯಾರಾದರೂ ಏನಾದರೂ ಒಂದಂದರೆ ಅದನ್ನೇನು ಮಾಡಬೇಕು, ಅದೆಲ್ಲ ನಮಗೆ ಬೇಡ. ಈಗ ನಮಗೆ ಬೇಕಾಗಿರೋದೇನು, ಇಷ್ಟು ದಿನ ಎಲ್ಲನೂ ಕೇಳಿ ಕೇಳಿ ಏನಾಗಿದ್ದೀವಿ, ಈಗ ಬಾಬಾ ಬಂದಲ್ಲ ನಮ್ಮ ಒಂದು ನಮ್ಮಲ್ಲಿ ಒಂದು ಪರಿವರ್ತನೆ ಅನ್ನೋದು ಮಾಡ್ತಾ ಇರೋದು. ಅದ್ರ ಕಡೆ ಗಮನ ಇದ್ದರೆ ನಮಗೆ ಸಾಕು. ಏನೋ ಬೇರೆ ಯಾರು ಏನೇ ಮಾತಾಡಿದ್ರು ಕೂಡ ನಾವು ಒಂದು ಕಿವಿಯಿಂದ ಕೇಳಿ ಒಂದು ಕಿವಿಯಿಂದ ಬಿಡಬೇಕು ಅಂತ ಹೇಳ್ತಾ ಇದ್ದಾರೆ. ಮತ್ತು ಮುನಿಸಿಕೊಂಡು ವಿದ್ಯಾಭ್ಯಾಸವನ್ನು ಬಿಡಬಾರದು ಅಂತಂದರೆ ಈಗ ಯಾರು ಏನೇ ಮಾತಾಡಲಿ, ಈಗ ನಾವು ಸೆಂಟ್ರಿಗೆ ಹೋಗ್ತೀವಿ, ಇಲ್ಲ ನಮ್ಮ ಒಂದು ಅಂಗಸಂಘದಲ್ಲೇ ಅಕ್ಕಂದ್ರು ಇರ್ತಾರೆ, ಅವರಿಂದ ಏನೇ ಒಂದು ಮಾತುಗಳು ಬರ್ಬೋದು. ಈಗ ನಾನು ಏನು ಅಂತ ಹೇಳಿ ನನಗೆ ಗೊತ್ತಿರಬೇಕು, ಬಾಬಾನಿಗೆ ಗೊತ್ತಿರಬೇಕು. ಯಾರು ಏನೇ ಮಾತಾಡಿದ್ರು ಕೂಡ ಅಯ್ಯೋ ಇಲ್ಲಿ ಹೀಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ ನಂಗೆ ಬೇಜಾರಾಗತ್ತೆ, ಈ ರೀತಿಯಿಂದ ಎಲ್ಲ ನಾವು ವಿದ್ಯಾಭ್ಯಾಸವನ್ನು ನಾವು ಬಿಟ್ಬಿಟ್ವಿ ಅಂದರೆ ಅದರಿಂದ ಲಾಸು ನಮಗೆ. ಈಗ ನಾವು ಸ್ಕೂಲ್ಗೆ ಹೋಗಿಲ್ಲ ಅಂತಂದರೆ, ಓದಿಲ್ಲ ಅಂತಂದರೆ ನಾವು ಲೈಫಲ್ಲಿ ಮುಂದೆ ಬರೋಕ್ಕಾಗತ್ತಾ, ಚೆನ್ನಾಗಿರೋಕ್ಕಾಗತ್ತಾ? ಹಾಂ, ಈಗ ಸ್ಕೂಲಿಗೆ ಹೋಗಿ ಓದಿಲ್ಲ ಅಂತಂದರೆ ಏನಾಗುತ್ತೆ, ಕೂಲಿ ಕೆಲಸ ಮಾಡಬೇಕು, ಅವ್ರ ಜೀವನಗಳು ಎಷ್ಟೆಲ್ಲ ಕಷ್ಟದಲ್ಲಿ ಕಷ್ಟವನ್ನು ಅನುಭವಿಸ್ತಾರಲ್ವ. ಆ ರೀತಿ ನಾವು ಬಾಬಾ ಏನು ಕೊಡ್ತಾ ಇದ್ದಾರೆ ಅದರ ಪ್ರಾಪ್ತಿಯನ್ನು ಸಂಪೂರ್ಣವಾಗಿ ನಾವು ಕಳ್ಕೊಂಬಿಡ್ತೀವಿ. ಜೀವಿಸಿದ್ದಂತೆ ಎಲ್ಲವನ್ನು ದಾನ ಮಾಡಿ ತಮ್ಮ ಮಮತ್ವವನ್ನು ಕಳೆಯಬೇಕಾಗಿದೆ ಅಂತ ಅಂದರೆ ಇಲ್ಲೇನು ಈಗ ಬದುಕಿದಂಗೆ ನಂದು ಅಂತ ಏನಿದೆ, ಶರೀರ ಸಮೇತವಾಗಿ ಏನು ಏನೆಲ್ಲ ಇದೆ, ತನು ಮನ ಧನ ಎಲ್ಲಾನು ಪ್ರತಿಯೊಂದು ಕೂಡ ಏನು ಮಾಡಬೇಕು, ಪ್ರತಿಯೊಂದನ್ನು ಯಜ್ಞಕ್ಕೆ ಸಮರ್ಪಣೆ ಮಾಡಬೇಕು. ಅಂದರೆ ಈಶ್ವರಿಯ ಒಂದು ಸೇವೆಗೆ ನಾವು ಸಮರ್ಪಣೆಯನ್ನು ಮಾಡಬೇಕು. ಮತ್ತು ಅದ್ರ ಮೇಲೆ ಕಂಪ್ಲೀಟಾಗಿ ಮಮತ್ವವನ್ನು ತೆಗಿಬೇಕು. ಈಗ ನನ್ನ ಹತ್ರ ಏನಿದೆ ಇದೆಲ್ಲ ಬಾಬಾ ನನಗೋಸ್ಕರ ಮಾಡ್ತಾ ಇರೋದು, ಬಾಬಂದು ಅಂತ ಹೇಳಿ ನಾವು ಆ ರೀತಿ ತಿಳ್ಕೊಬೇಕು ಕಂಪ್ಲೀಟಾಗಿ. ಅವಾಗ ಏನಾಗುತ್ತೆ ಅಂತಂದರೆ ಅದ್ರ ಮೇಲಿರೋಂತಹ ಒಂದು ಮಮತ್ವ ಹೋಗುತ್ತೆ. ದೇಹ ಬಾನ ಅನ್ನೋದು ಒಂದು ಬಿಟ್ವಿ ಅಂದರೆ ಎಲ್ಲ ಕಂಪ್ಲೀಟಾಗಿ ಡಿಟ್ಯಾಚ್ ಆಗುತ್ತೆ. ಮತ್ತು ತಂದೆಗೆ ಸಂಪೂರ್ಣ ಸಮರ್ಪಣೆ ಮಾಡಿ ಅಂತಂದರೆ ನಮ್ಮಲ್ಲಿ ಏನಿದೆ ಎಲ್ಲನೂ ಬಾಬಾ ನಿಂದು, ಇದು ನಂದು ಅನ್ನೋದು ಯಾವುದೂ ಇಲ್ಲ ಇಲ್ಲಿ. ನಂದು ಅನ್ನೋದಿದ್ರೆ ಯಾರು? ನನ್ನ ತಂದೆ ಪರಮಾತ್ಮ ಒಬ್ಬರೇ ಅನ್ನೋದು ಬರಬೇಕು. ಆಗೇನಾಗತ್ತೆ ಅಂತಂದರೆ ಸಂಪೂರ್ಣವಾಗಿ ನಾವೇನಾಗ್ತೀವಿ, ನಮ್ಮ ದೇಹ ಬಾನದಿಂದ ಕಂಪ್ಲೀಟಾಗಿ ನಾವು ಡಿಟ್ಯಾಚ್ ಆಗ್ತೀವಿ. ಮತ್ತು ಟ್ರಸ್ಟಿಯಾಗಿ ಹಗುರರಾಗಿರಬೇಕು ಅಂತಲೂ ಬಾಬಾ ಹೇಳ್ತಾ ಇದ್ದಾರೆ. ಅಂತಂದರೆ ಏನು, ಇಲ್ಲಿ ನಾನು ಕೇವಲ ನಿಮಿತ್ತ, ನನ್ನ ಪಾತ್ರ ಏನಿದೆ ಅದನ್ನು ನಾನು ಮಾಡ್ಲಿಕ್ಕೆ ಬಂದಿದ್ದೀನಿ, ಇಲ್ಲಿ ಯಾವುದೂ ನಂದಲ್ಲ, ನಂದು ಅನ್ನೋದು ಬಾಬಾ ಮಾತ್ರ ಅನ್ನೋದು ಇದ್ದಾಗ ಏನಾಗತ್ತೆ, ದೇಹಿ ಅಭಿಮಾನಿಯಾಗಿ ಸರ್ವ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಅಂತಂದರೆ ಯಾವಾಗ ಎಲ್ಲಿಂದ ಡಿ ಎಲ್ಲದರಿಂದ ಡಿಟ್ಯಾಚ್ ಆಗ್ತೀವಿ ಆಗ ಸಂಪೂರ್ಣವಾಗಿ ಆತ್ಮಿಕದ ಒಂದು ಸ್ಥಿತಿಯನ್ನು ನಾವು ತಲುಪಲಿಕ್ಕೆ ಸಾಧ್ಯ ಆಗತ್ತೆ. ಯಾವಾಗ ಆತ್ಮಿಕ ಸ್ಥಿತಿಯಲ್ಲಿ ನಾವಿರ್ತೀವಿ ಆಗ ಎಲ್ಲ ಒಂದು ದೈವಿ ಗುಣಗಳು ನಮ್ಮಲ್ಲಿ ಧಾರಣೆ ಆಗ್ತಾ ಹೋಗತ್ತೆ. ವರದಾನ, ಭಿನ್ನತೆಯನ್ನು ಅಳಿಸಿ ಏಕತೆಯನ್ನು ತರುವಂತಹ ಸತ್ಯ ಸೇವಾಧಾರಿ ಭವ. ಬ್ರಾಹ್ಮಣ ಪರಿವಾರದ ವಿಶೇಷತೆಯಾಗಿದೆ ಅನೇಕತೆಯಲ್ಲೂ ಏಕತೆಯಿಂದ ಇರುವುದು. ಅಂದರೆ ಇಲ್ಲಿ ಬ್ರಾಹ್ಮಣರ ಒಂದು ಪರಿವಾರ ಅಂದರೆ ಒಂದು ಕುಟುಂಬ. ಇಲ್ಲಿ ಏನು ಅಂತಂದರೆ ಎಲ್ಲರಲ್ಲೂ ಒಂದು ಏಕತೆಯನ್ನು ತರಿಸುವಂಥದ್ದು, ನಾವೆಲ್ಲರೂ ಒಂದು ಅನ್ನೋದು ನಮ್ಮಲ್ಲಿ ಒಂದು ಭಾವನೆ ಅನ್ನೋದು ಬರುತ್ತೆ. ಈಗ ನೋಡಿ, ಬಾಬನ ಮನೆಗೆ ನಾವು ಹೋದಾಗ ಎಲ್ಲರೂ ಒಂದೊಂದು ಕೈ ಹಾಕಿ ಕೆಲಸ ಮಾಡ್ತಾರೆ. ಅಲ್ಲಿ ನಾನು ಯಾಕೆ ಮಾಡಬೇಕು ಅನ್ನೋದು ಯಾರೂ ಇರೋಲ್ಲ, ಯಾರಿಗೂ ಬರೋಲ್ಲ. ಎಲ್ಲ ಅವ್ರವ್ರ ಕೈಯಲ್ಲಿ ಏನಾಗುತ್ತೆ ಕೆಲಸಗಳನ್ನ ಸೇವೆಯನ್ನು ಮಾಡ್ತಾ ಇರ್ತಾರೆ. ಮತ್ತು ಇಲ್ಲಿ ಇನ್ನೊಂದು ಏನು ಅಂತಂದರೆ, ನಾವು ಏನೇ ಒಂದು ಸೇವೆಯನ್ನು ಮಾಡಿದಾಗ ಅಲ್ಲಿ ಯಾವುದೇ ರೀತಿಯಾದ ಒಂದು ನಿರೀಕ್ಷೆಗಳು ಇಟ್ಕೋಬಾರ್ದು. ಈಗ ಬಾಬನ ಇದಕ್ಕೆ ಹೋಗ್ತೀವಿ, ಸೇವೆಯನ್ನು ಮಾಡ್ತೀವಿ, ಓ ಅಕ್ಕಂದ್ರು ನನ್ನ ಹೊಗಳ್ಬೇಕು, ನನಗೆ ಟೋಲಿ ಕೊಡಬೇಕು, ನನಗೆ ಪ್ರಶಂಸೆಯನ್ನು, ಇದೆಲ್ಲ ಬರಬಾರ್ದು. ಅದು ಸ್ಥೂಲ ರೀತಿಯಾದ ಒಂದು ಕಡೆ ಸೇವೆಯಲ್ಲಿ ನಾವು ಕೂಡ ನಾವು ನಿಸ್ವಾರ್ಥವಾಗೇ ಮಾಡಬೇಕಾಗತ್ತೆ. ಇನ್ನೊಂದು ಏನು ಅಂತಂದರೆ, ಆತ್ಮಿಕ ರೀತಿಯಲ್ಲಿದ್ದು ಪರಮಾತ್ಮನಲ್ಲಿ ನಮ್ಮ ಒಂದು ಮನಸ್ಸನ್ನು ಇಟ್ಟು ಸಂಪೂರ್ಣವಾಗಿ ಯಾವುದೇ ರೀತಿಯಾದ ಒಂದು ಕರ್ಮದ ಒಂದು ಫಲಗಳನ್ನು ಅಪೇಕ್ಷೆ ನಿರೀಕ್ಷೆ ಮಾಡದೆ ಸಂಪೂರ್ಣವಾಗಿ ನಾವು ಬಾಬಾನಿಗೆ ಒಂದು ಸಾಧನವಾಗಿ ಬಾಬಾ ನಮ್ಮನ್ನು ಉಪಯೋಗ ಮಾಡಿಕೊಂಡು ಇಡೀ ಒಂದು ಪ್ರಪಂಚಕ್ಕೆ, ವಿಶ್ವಕ್ಕೆ, ಪಂಚತತ್ವಗಳಿಗೆ ಎಲ್ಲದಕ್ಕೂ ಏನೇನು ಬೇಕು ಅದನ್ನು ತಲುಪಿಸುವಂತಹ ಒಂದು ಕೆಲಸಕ್ಕೆ ನಮ್ಮನ್ನು ನಾವು ಕಂಪ್ಲೀಟಾಗಿ ಬಾಬಾ ಉಪಯೋಗ ಮಾಡಬೇಕು. ಇಲ್ಲಿ ಅಷ್ಟೇ ನಾವು ಏನು ಬರುತ್ತೆ, ಏನು ಮಾಡೋದ್ರಿಂದ ಏನು ಸಿಗತ್ತೆ, ಇದೆಲ್ಲ ನಿರೀಕ್ಷೆಗಳು ಬಾಬನ ಮಕ್ಕಳಲ್ಲಿ ಬರಲೇ ಕೂಡ್ದು. ಆ ರೀತಿ ಬಂದಾಗ ಏನಾಗುತ್ತೆ ಅಂತಂದರೆ ನಮ್ಮಲ್ಲಿ ಇನ್ನೂ ಆ ಒಂದು ದೇಹಭಾನ ಅನ್ನೋದು ನಮ್ಮಲ್ಲಿ ಹೋಗಿಲ್ಲ ಅಂತ ಅರ್ಥ. ಇಲ್ಲಿ ಬಾಬಾ ಏನು ಹೇಳ್ತಾರೆ, ನೀವೇನೇ ಸೇವೆ ಮಾಡಿ ಅದರ ಒಂದು ಫಲಗಳನ್ನ ನಿರೀಕ್ಷೆ ಮಾಡಬಾರ್ದು. ಅದು ಬಾಬಾನಿಗೆ ಗೊತ್ತು. ಈಗ ಮಕ್ಕಳು ಒಳ್ಳೆ ರೀತಿಯಲ್ಲಿ ಹೋಗ್ತಾಯಿದ್ರೆ ಆ ಮಕ್ಳಿಗೆ ಏನೇನು ಮಾಡಬೇಕು ಅಂತ ತಂದೆ ತಾಯಿಗೆ ಗೊತ್ತಿರಲ್ವಾ? ಹ್ಞೂ ಅವ್ರು ಕೇಳಿ ಕೇಳಿ ಮಾಡಿಸ್ಕೋಬೇಕಾ? ಇಲ್ಲ ಏನು ಸಿಗತ್ತೆ ಅನ್ನೋ ಒಂದು ವಿಚಾರದಲ್ಲಿ ಮಾಡಿ ಅವ್ರು ಇದು ಮಾಡ್ಬೇಕಾ? ಆ ಥರ ಇಲ್ಲ. ಅಪ್ಪ ಅಮ್ಮನಿಗೆ ಗೊತ್ತು ಮಗು ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದೆ, ಅವ್ರಿಗೆ ನಾವು ಯಾವ ರೀತಿ ನಿಲ್ಲಬೇಕು ಜೊತೆಗೆ ಅಂತ. ಅದೇ ರೀತಿ ಇಲ್ಲಿ ಬಾಬಾನ ಬಾಬಾನ ಒಂದು ಸೇವೆಗೆ ನಿಮಿತ್ತವಾದ ಒಂದು ಸಾಧನವಾಗಿ ನಾವು ಸಂಪೂರ್ಣವಾಗಿ ಪರಮಾತ್ಮನ ಕಾರ್ಯಕ್ಕೆ ನಾವು ಸಹಯೋಗವನ್ನು ಕೊಡಬೇಕು. ಮತ್ತು ಆತ್ಮೀಕದಲ್ಲಿ ಆತ್ಮದಲ್ಲಿ ಇರತಕ್ಕಂಥ ಪ್ರತಿಯೊಂದು ಗುಣಶಕ್ತಿಗಳು ನಮ್ಮಲ್ಲಿ ಅನುಭವ ಆಗಬೇಕು. ನಾನು ಸುಮ್ಮನೆ ಕುತ್ಕೊಂಡೆ, ಬಾಬಾ ನೆನಪು ಮಾಡಿದೆ ಅದಲ್ಲ, ಆ ಅನುಭವದಲ್ಲಿ ಕಂಪ್ಲೀಟಾಗಿ ನಾವು ಈ ಒಂದು ಪ್ರಪಂಚದಿಂದ ಇದರಿಂದ ಕಂಪ್ಲೀಟ್ ನಾವು ಡಿಟ್ಯಾಚ್ ಆಗಿರಬೇಕು. ಅಲ್ಲಿ ಬಾಬಾನಲ್ಲಿರತಕ್ಕಂಥ ಒಂದು ಶಾಂತಿ, ಪ್ರೀತಿ, ಇದರ ಒಂದು ಅನುಭವ ನಮಗೆ ಆಗ್ತಾ ಇರಬೇಕು. ಆತ್ಮಿಕ ಸ್ಥಿತಿಯಲ್ಲಿ ಇದ್ದು ಅದರ ಒಂದು ನಾವು ಬುದ್ಧಿಯಿಂದ ನಾವು ಅನುಭವವನ್ನು ಮಾಡ್ತಾ ಇರಬೇಕು. ಮತ್ತು ಇನ್ನೊಂದು ಏನು ಅಂತಂದರೆ, ಮನಸ್ಸನ್ನು ಸಂಪೂರ್ಣವಾಗಿ ನಾವು ಬಾಬಾನಲ್ಲಿಟ್ಟಾಗ ಬಾಬಾ ಹೇಳೋದೇನು, ಮನ್ಮನಾಭವ, ಮನಸ್ಸಿಂದ ಎಲ್ಲನ ತೆಗ್ದಾಕಿ, ಆಗ ಎಲ್ಲದರಿಂದನೂ ನೀವು ಡಿಟ್ಯಾಚ್ ಆಗ್ತೀರಾ. ಏನು ನನ್ನ ಹತ್ರ ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಆ ಮನಸ್ಸುಗೆ ಅಷ್ಟು ಒಂದು ಮಹತ್ವ ಇದೆ. ಈಗ ಬಾಬಾ ತಿಳಿಸ್ತಾ ಇರೋದು ಕೂಡ ಅದೇ. ಆ ಮನಸ್ಸಿನಲ್ಲಿ ಸಂಪೂರ್ಣವಾಗಿ ಬಾಬಾನ ಕೂಣಿಸ್ಕೊಂಡು ಬಾಬನ ಕಾರ್ಯಕ್ಕೆ ಸಹಯೋಗ ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಮನಸ್ಸನ್ನು ಸದಾ ಉಲ್ಲಾಸದಲ್ಲಿರತ್ತೆ, ಖುಷಿಯಾಗಿರತ್ತೆ. ಬುದ್ಧಿ ಮೂಲಕ ನಾವು ಬಾಬನ ಒಂದು ಶಾಂತಿಯನ್ನು ಎಲ್ಲವನ್ನು ಅನುಭವವನ್ನು ನಾವು ಮಾಡ್ತೀವಿ. ಅಂದರೆ ಇಲ್ಲಿ ಸ್ಥೂಲ ರೂಪದ ಜೊತೆ ಸೂಕ್ಷ್ಮದಲ್ಲೂ ಕೂಡ ಆತ್ಮೀಕ ಸ್ಥಿತಿಯಲ್ಲಿ ಕೂಡ ನಾವು ಪರಮಾತ್ಮನಿಗೆ ಸಹಯೋಗವನ್ನು ಕೊಡಬೇಕು. ಅದರಿಂದ ಯಾವುದೇ ರೀತಿಯಾದ ಒಂದು ಅಪೇಕ್ಷೆಗಳು ನಾವು ಇಟ್ಕೋಬಾರ್ದು. ನಾನು ಸೇವೆ ಮಾಡ್ತಾಯಿದ್ದೀನಿ, ಇದರಿಂದ ನನಗೇನಾರು ಬರಲಿ ಅನ್ನೋದು ಯಾರಲ್ಲಿ ಇರಲ್ಲ, ಅವರು ನಿಜವಾದ ಒಂದು ಸತ್ಯ ಸೇವಾದಾರಿಗಳು ಆಗಿರ್ತಾರೆ. ಸ್ವೇ ಸೇವಾದಾರಿ. ಮತ್ತು ಇನ್ನೊಂದು ಇಲ್ಲಿ ನಾವು ಏನು ತಿಳ್ಕೊಬೇಕು ಅಂತಂದರೆ, ಸೇವೆ ನಾವು ಮಾಡೋದ್ರ ಜೊತೆ ಇನ್ನೊಂದು ಅನ್ಯರ ಆತ್ಮಗಳ ಒಂದು ಉನ್ನತಿ ಅಂತಂದರೆ ಅವರಿಗೂ ಪರಮಾತ್ಮನ ಒಂದು ಪರಿಚಯವನ್ನು ಕೊಟ್ಟು ಆ ಆತ್ಮಗಳ ಒಂದು ಉನ್ನತಿಯನ್ನು ನಾವು ಮಾಡಲಿಕ್ಕೆ ನಾವು ಮುಂದೆ ನಿಲ್ತೀವಲ್ಲ, ಇದು ಕೂಡ ಸೇವೆ ಆಗತ್ತೆ. ಏನು ಬರೇ ನಾವು ಅಲ್ಲಿ ಹೋಗಿ ಇದು ಮಾಡೋದಲ್ಲ, ಬಾಬಾ ಯಾವ್ಯಾವ ರೀತಿ ಮುರಳಿಯಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಆ ರೀತಿ ನಾವು ಕಂಪ್ಲೀಟಾಗಿ ನಾವು ನಡ್ಕೊಳ್ಬೇಕು. ಮತ್ತು ಇಲ್ಲಿ ಇನ್ನೊಂದೇನು ಅಂತ ಹೇಳಿದ್ದಾರೆ ಬಾಬಾ ನಮಗೆ, ಸೇವಾದಾರಿ ಸ್ವಯಂ ಪ್ರತಿ ಅಲ್ಲ, ಆದರೆ ಸೇವಾ ಪ್ರತಿಯಾಗಿರುತ್ತಾರೆ. ಅಂದರೆ ಸೇವೆ ಮಾಡೋವಂಥವ್ರು ಯಾವತ್ತೂ ಏನು ಅಂದರೆ ಬೇರೆಯವರಿಗೆ ಸೇವೆ ಮಾಡೋ ರೀತಿಯಲ್ಲಿ ಇರ್ತಾರೆ. ಮತ್ತು ಸ್ವಯಂನ ಎಲ್ಲವನ್ನು ಸೇವೆಯ ಪ್ರತಿ ಸ್ವಹ ಮಾಡಿರಿ ಮಾಡುವಿರಿ ಅಂತಂದರೆ ಸೇವೆಗೆ ಅಂತ ನಿಂತವರು ಪರಮಾತ್ಮನ ಮಗುವಾಗಿ ಯಾರು ನಿಲ್ತಾರೆ ಅವರು ಸಂಪೂರ್ಣವಾಗಿ ತಮ್ಮ ಸಮೇತವಾಗಿ ತನ್ನ ಸಮೇತವಾಗಿ ಅವರು ಪರಮಾತ್ಮನಿಗೆ ಸಮರ್ಪಣೆ ಆಗ್ಬಿಟ್ಟಿರ್ತಾರೆ. ಈಗ ಬ್ರಹ್ಮ ಬಾಬಾ ನೋಡಿ, ಅವರು ವಜ್ರ ವ್ಯಾಪಾರ ಮಾಡ್ತಾಯಿದ್ರು. ಯಾವಾಗ ಶಿವಪರಮಾತ್ಮ ಅವರಲ್ಲಿ ಬಂದರು, ಜ್ಞಾನವನ್ನು ತಿಳಿಸಿದ್ರು, ಎಲ್ಲವನ್ನ ಅವರಿದು ಪರಮಾತ್ಮನ ಮಗು ಆದಮೇಲೆ ಏನು ಮಾಡಿದ್ರು, ಅವ್ರ ಹತ್ರ ಇರೋ ಅಂಥ ಪ್ರತಿಯೊಂದು ಇದು ಕೂಡ ಯಜ್ಞಕ್ಕೆ ಸಮರ್ಪಣೆ ಮಾಡಿಬಿಟ್ರು. ಅವ್ರದ್ದು ಅಂತ ಅವರು ಏನೂ ಇಟ್ಕೊಂಡಿಲ್ಲ. ಏನು ಮತ್ತು ಪ್ರತಿ ಒಂದು ಸಮಯದಲ್ಲೂ ಕೂಡ ಅವರಿಗೆ ಒಂದೇ ನಿಶ್ಚಯ, ಇದು ಬಾಬನ ಕಾರ್ಯ, ಬಾಬಾ ಮಾಡಿಸ್ತಾ ಇದ್ದಾರೆ, ಇಲ್ಲಿ ನಂದು ಏನೂ ಇಲ್ಲ, ಅವ್ರು ಎಲ್ಲ ಕೊಟ್ಟರು ನಾನು ಕೊಟ್ಟೆ, ನಾನು ಮಾಡಿದೆ. ಎಷ್ಟು ಜನ ಇದು ಆ ಸೇವೆಯಲ್ಲಿ ಬಂದು ಎಷ್ಟು ಮಕ್ಕಳೆಲ್ಲ ಸೇರ್ಕೊಂಡ್ರಲ್ವ, ಅವರ ಲಾಲನೆ ಪಾಲನೆ ಎಲ್ಲ ಹೆಂಗೆ ಎಷ್ಟು ಪ್ರೀತಿಯಿಂದ ಶಾಂತಿಯಿಂದ ಸಮಾಧಾನದಿಂದ ಆ ಕರ್ತವ್ಯಗಳನ್ನ ಅವ್ರು ಮಾಡಿದ್ರು. ಮಮ್ಮ ಮತ್ತು ಬ್ರಹ್ಮ ಬಾಬಾ ಏನೋ ಅವರು ಮಾಡಿರೋದನ್ನು ನಾನು ಮಾಡಿದೆ ನಾನು ಮಾಡಿದೆ ಅಂತ ಯಾವತ್ತೂ ಅವ್ರು ಅಂದಿಲ್ಲ. ಬಾಬನ ಕಾರ್ಯ ಇದು, ಇಲ್ಲಿ ನಂದು ಅನ್ನೋದು ಏನೂ ಇಲ್ಲ, ಪರಮಾತ್ಮ ಮಾಡಿಸ್ತಾ ಇದ್ದಾರೆ, ಏನು ಇಲ್ಲಿ ಜಸ್ಟ್ ನನ್ನ ನಿಮಿತ್ತ ಅಷ್ಟೇ ಅಂತ ಹೇಳಿ ಅವ್ರೇನು ಮಾಡಿದ್ರು, ಸಂಪೂರ್ಣವಾಗಿ ಪರಮಾತ್ಮನಿಗೆ ಸಮರ್ಪಣೆ ಆಗೋದ್ರು. ಅದೇ ರೀತಿ ಇಲ್ಲಿ ನಾವು ಕೂಡ ಆ ರೀತಿ ಇರಬೇಕು. ಬ್ರಹ್ಮ ಬಾಬಾ ರಾತ್ರಿ ಹಗಲು ಅವರನ್ನು ಅವರು ಸೇವೆಗೆ ತೊಡಗಿಸ್ಕೊಂಡ್ಬಿಟ್ಟಿದ್ರು. ಇನ್ನು ಪರಮಾತ್ಮನಲ್ಲಿ ಮನಸ್ಸು ಬುದ್ಧಿಯನ್ನು ಇಡೋರು ಇಲ್ಲಿ ಸ್ಥೂಲ ರೂಪದಲ್ಲಿ ಶರೀರದಲ್ಲಿ ಏನೆಲ್ಲ ಸೇವೆಗಳು ಮಾಡಬೇಕು ಅದನ್ನು ಕೂಡ ಅವರು ಮಾಡ್ತಾಯಿದ್ರು. ಮತ್ತು ಅವರು ನೋಡಿ ಅಬ್ಬಬ್ಬಾನೆ ಒನ್ ಅವರ್ ಎರಡು ಅವರು ನಿದ್ದೆ ಮಾಡ್ತಾಯಿದ್ರು ಅಂತ ಹೇಳಿ ಹೇಳೋರು. ಇನ್ನು ಮಿಕ್ಕಿದ್ದ ಸಮಯ ಪೂರ್ತಿ ಅವರು ತಮ್ಮನ್ನು ಬಾಬನಿಗೆ ಸಮರ್ಪಣೆ ಮಾಡ್ಕೊಂಡಿದ್ರು. ಅಂದರೆ ಆ ನಿದ್ದೆಯಲ್ಲೂ ಕೂಡ ನೋಡಿ, ಈಗ ನಾವು ಒಳ್ಳೆ ಕೆಲಸ ಮಾಡೋ ಅದು ಕೂಡ ನಮಗೆ ಕನಸಲ್ಲಿ ನಮಗೆ ಒಂದು ಖುಷಿಯನ್ನು ಕೊಡತ್ತೆ, ಅದರ ಒಂದು ಇದು ಕೂಡ ಅನುಭವವನ್ನು ನಮಗೆ ಮಾಡಿಸುತ್ತೆ. ಅಂದರೆ ಇಲ್ಲಿ ಸೇವೆಗೆ ಸಮರ್ಪಣೆ ಅನ್ನೋದಕ್ಕೆ ಉದಾಹರಣೆ ಬ್ರಹ್ಮ ಬಾಬಾ ಮಮ್ಮ ದಾದಿಯರೆಲ್ಲ ನಿಂತಿದ್ದಾರೆ. ಆ ರೀತಿ ಕಂಪ್ಲೀಟಾಗಿ ನಾವು ಸಮರ್ಪಣೆ ಆಗಬೇಕು. ಇಲ್ಲಿ ಬಾಬಾ ಮಾಡಿಸ್ತಾ ಇದ್ದಾರೆ, ಇಲ್ಲಿ ನಂದು ಏನೂ ಇಲ್ಲ, ಏನು ನನ್ನ ಪಾತ್ರ ಏನಿದೆ ನಾನು ಅದನ್ನು ಮಾಡ್ಲಿಕ್ಕೆ ಬಂದಿದ್ದೀನಿ ಅನ್ನೋದು ಸಂಪೂರ್ಣ ನಿಶ್ಚಯ ತಂದೆ ಮೇಲೂ ಇರಬೇಕು, ನಮ್ಮ ಒಂದು ಪಾತ್ರದಲ್ಲೂ ಕೂಡ ಡ್ರಾಮಾದಲ್ಲೂ ಕೂಡ ನಮಗೆ ಇರಬೇಕು. ಅದೇ ರೀತಿ ತಮ್ಮ ಎಲ್ಲ ಕರ್ಮೇಂದ್ರಿಯದ ಮೂಲಕ ಸೇವೆಯಾಗುತ್ತಿರುತ್ತದೆ. ಅಂದರೆ ಯಾವಾಗ ಬಾಬಾ ನೋಡಿ ಮೂಳೆ ಮೂಳೆ ಸಹ ಸ್ವಾಹ ಮಾಡೋದು ಅಂದರೆ ಸವಿಸಿದ್ರು, ಅವ್ರ ಜೀವನ ಪೂರ್ತಿ ಸೇವೆಗೆ ಅವರು ಸಮರ್ಪಣೆ ಮಾಡಿದ್ರು. ಯಾವಾಗ ಆ ರೀತಿ ನಾವು ಮಾಡ್ತೀವಿ ಏನು ನಮ್ಮ ಪ್ರತಿಯೊಂದು ಕರ್ಮೇಂದ್ರಿಯದ ಮೂಲಕ ಇಡೀ ಶರೀರ ಮತ್ತು ಸೂಕ್ಷ್ಮ ಮತ್ತು ಸ್ಥೂಲ ರೂಪ ಪ್ರತಿಯೊಂದು ಏನಾಗುತ್ತೆ ಅಂತಂದರೆ ಬಾಬಾನ ಒಂದು ಸೇವೆಗೆ ಸಂಪೂರ್ಣವಾಗಿ ಸಮರ್ಪಣೆ ಆಗತ್ತೆ. ಮತ್ತು ಆಟೋಮೆಟಿಕ್ಕಾಗಿ ಎಲ್ಲದರಿಂದನೂ ಸೇವೆ ಅನ್ನೋದು ನಡೀತಾ ಇರತ್ತೆ. ಸ್ಲೋಗನ್: ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಿ ಹೋಗಿಬಿಡಿ, ಆಗ ದುಃಖಗಳ ಪ್ರಪಂಚ ಮರೆತು ಹೋಗಿ ಬಿಡುತ್ತದೆ. ಈಗ ನೋಡಿ, ಈಗ ಚಿಕ್ಕ ಮಕ್ಳಿಗೆ ಮೊಬೈಲ್ ಕೊಟ್ಬಿಡಿ, ಅವರೆಲ್ಲಾನ ಮರ್ತೋಗ್ಬಿಟ್ಟಿರ್ತಾರೆ. ಏನು ಯಾರು ಬರ್ತಾರೆ ಹೋಗ್ತಾರೆ, ಅವ್ರಿಗೆ ಟೈಮ್ ಹೋಗೋದು ಗೊತ್ತಾಗಲ್ಲ. ಈಗ ನಾವು ಅಷ್ಟೇ ನೋಡಿ, ಕ್ರಿಕೆಟ್ ನಮಗೆ ತುಂಬ ಇಷ್ಟ ಆಯಿತು ಅಂದಾಗ ಅಲ್ಲಿ ಕ್ರಿಕೆಟ್ ನೋಡ್ತಾ ಕುತ್ಕೊಂಬಿಡಿ, ನಮ್ಮ ದೇಹದಲ್ಲಿ ಏನು ನೋವಿದೆ ಏನಾಗ್ತದೆ ಏನೂ ಗೊತ್ತಾಗಲ್ಲ. ಕಂಪ್ಲೀಟಾಗಿ ನಾವು ಮುಳುಗ್ಬಿಟ್ಟಿರ್ತೀವಿ ಕ್ರಿಕೆಟಲ್ಲಿ. ಯಾರು ಎಷ್ಟು ಹೊಡಿತಾರೆ, ಸ್ಕೋರ್ ಮಾಡ್ತಾರೆ, ಇದನ್ನು ನೋಡ್ತಾ ನಾವು ಕಂಪ್ಲೀಟಾಗಿ ಎಲ್ಲನ ಮರೆತು ಕುತ್ಕೊಂಡ್ಬಿಟ್ಟಿರ್ತೀವಿ ಕ್ರಿಕೆಟ್ ನೋಡೋದಕ್ಕೆ. ಅದೇ ರೀತಿ ಇಲ್ಲಿ ಬಾಬಾ ಏನು ತಿಳಿಸ್ತಾ ಇದ್ದಾರೆ, ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗ್ಬಿಡಿ ನೀವು. ಆಗ ಏನಾಗುತ್ತೆ ಅಂತಂದರೆ ಈ ದುಃಖದ ಪ್ರಪಂಚದಿಂದ ಇಷ್ಟು ದಿನ ನಾವೆಲ್ಲ ಏನು ಅನುಭವಿಸಿದ್ವಿ ಇದರ ಒಂದು ಇದು ಕೂಡ ನಮಗೆ ಹತ್ತಿರ ಬರಲಿಕ್ಕೆ ಸಾಧ್ಯ ಆಗಲ್ಲ ಅಂತಂದರೆ ಸದಾ ನಾವು ಪರಮಾತ್ಮನ ಚಿಂತನೆಗಳು, ಮುರಳಿಯ ವಿಚಾರಗಳು, ಮತ್ತು ನಾನು ಏನು ಮಾಡ್ತಾಯಿದ್ದೀನಿ, ಇನ್ನು ಮುಂದೆ ಏನು ಮಾಡಬೇಕು, ವಾರ್ತಾಲಾಪ, ಏನೇ ಕೆಲಸ ಮಾಡಿದ್ರು ಬಾಬಾ ಮಾಡಿ, ಈ ರೀತಿ ನಾವು ಮುಳುಗ್ಬಿಡ್ತೀವಿ ಪರಮಾತ್ಮನ ಒಂದು ಇದರಲ್ಲಿ. ಮತ್ತು ಅವರ ಒಂದು ಇದನ್ನು ನಾವು ಅನುಭವ ಮಾಡ್ತಾ ಇರ್ತೀವಿ. ಮತ್ತು ಇನ್ನೂ ಹೆಚ್ಚೆಚ್ಚು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಒಂದು ಚಿಂತನೆ ಅನ್ನೋದು ಇರತ್ತೆ. ಈ ರೀತಿ ಇದ್ದಾಗ ಏನಾಗುತ್ತೆ ಅಂತಂದರೆ ಯಾವುದೇ ರೀತಿಯಾದ ಮಾಯೆ ನಮಗೆ ಹತ್ರ ಬರೋದಕ್ಕೆ ಹೋಗಲ್ಲ. ಮಾಯೆ ಹತ್ರ ಬಂತು ಅಂತಂದರೆ ನಾವು ತಿರ್ಗಾ ನಾವು ದುಃಖ ದುಃಖಿತರಾಗ್ತೀವಿ, ಕೋಪಕ್ಕೊಳಗಾಗ್ತೀವಿ, ಪಂಚ ವಿಕಾರಗಳಿಗೆ ಸಿಕ್ಕಾಕೊಳ್ತೀವಿ. ಬಾಬಾ ಅದಕ್ಕೆ ಸು ತುಂಬ ಸಿಂಪಲ್ಲಾಗಿ ತಿಳಿಸ್ತಾ ಇರೋದೇನು, ನಿಮ್ಮ ಪ್ರೀತಿ ಸಂಪೂರ್ಣವಾಗಿ ನನಗೆ ಕೊಟ್ಬಿಡಿ, ಆಗ ನೀವು ಯಾವುದೇ ಕಾರಣಕ್ಕೂ ನೀವು ದುಃಖಿತರಾಗೋದಿಲ್ಲ ಅಂತೇಳಿ ಬಾಬಾ ತಿಳಿಸ್ತಾ ಇದ್ದಾರೆ. ಅವ್ಯಕ್ತ ಸೂಚನೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ. ಅಂದರೆ ಇಲ್ಲಿ ಬಾಬಾ ನಮಗೆ ತಿಳಿಸ್ತಾ ಇರೋದನ್ನು ಸದಾ ಸ್ಮೃತಿ ಇಟ್ಟುಕೊಳ್ಳಿ, ಕಂಬೈನ್ಡ್ ಆಗಿದ್ದೆವು ಅಂತ ಅಂದರೆ ಬಾಬಾ ಮತ್ತು ನಾನು ಸಂಪೂರ್ಣವಾಗಿ ಬಾಬನ ಮಡ್ಲಲ್ಲಿ ನಾನಿದ್ದೀನಿ. ಆ ಇದು ಬರಬೇಕು, ಅಲ್ಲಿ ಬೇರೆ ಯಾವುದೇ ರೀತಿಯಾದ ವಿಚಾರಗಳು ಹೋಗ್ಬಾ ಓಡಬಾರ್ದು, ಸಂಕಲ್ಪಗಳು ಬರಬಾರ್ದು. ಅದು ನಮಗೆ ಓಡ್ತಾ ಇದೆ ಅಂತಂದರೆ ನಾವು ಇನ್ನೂ ಈ ಕಡೆ ಪ್ರಪಂಚದಲ್ಲಿ ನಾವು ಇದ್ದೀವಿ ಅಂತಲೇ ಅರ್ಥ. ಯಾವಾಗ ನೋ ಈಗ ನೋಡಿ, ನಮಗೆ ತುಂಬ ಒಂದು ಖುಷಿ ಕೊಡೋವಂಥ ಕೆಲಸಗಳು ನಾವು ಮಾಡೋಕ್ಕಿಲ್ದಾಗ ಕಂಪ್ಲೀಟಾಗಿ ನಾವು ಅದರಲ್ಲಿ ಇನ್ವಾಲ್ವ್ ಆಗಿ ಹೋಗಿರ್ತೀವಿ. ಆ ಕಡೆ ಈ ಕಡೆ ಏನೇನು ನಡೀತಾ ಇದೆ, ಏನು ಎತ್ತ, ನಾವು ಯಾವುದ್ರ ಕಡೆನೂ ನಮಗೆ ಗಮನಗಳು ಹೋಗಲ್ಲ. ಅದೇ ರೀತಿ ಇಲ್ಲಿ ಏನು ಅಂತಂದರೆ ಕಂಪ್ಲೀಟಾಗಿ ಪರಮಾತ್ಮನ ಒಂದು ಮಡಿಲಲ್ಲಿ ನಾವು ಕುತ್ಕೊಂಡ್ಬಿಡ್ಬೇಕು. ಅಲ್ಲಿ ಬಾಬಾನ ಅನುಭವ ಬಿಟ್ಟರೆ ನಮಗೆ ಬೇರೆ ಯಾವ ಅನುಭವಗಳು ಕೂಡ ನಮಗೆ ಆಗಬಾರ್ದು. ಕಂ ಕಂಬೈನ್ಡ್ ಆಗಿದ್ದೇವೆ ಮತ್ತು ಕಂಬೈನ್ಡ್ ಆಗಿರುವಿರಿ. ಯಾರಲ್ಲೂ ಅನೇಕ ಬಾರಿಯ ಕಂಬೈನ್ಡ್ ಸ್ವರೂಪವನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ಯಾವಾಗ ನಾವು ಕಂಪ್ಲೀಟಾಗಿ ಮನಸ್ಸಿನಿಂದ ಕಂ ಸಂಪೂರ್ಣವಾಗಿ ಪರಮಾತ್ಮನಿಗೆ ನಾವು ಸಮರ್ಪಣೆ ಆಗ್ತೀವಿ, ಯಾರು ನಮ್ಮನ್ನು ಬೇರ್ಪಡಿಸೋದಕ್ಕೆ ಸಾಧ್ಯ ಆಗಲ್ಲ. ಏನು ಈಗ ನೋಡಿ, ಲೌಕಿಕದಲ್ಲಿ ಅಪ್ಪ ಅಮ್ಮ ಮಕ್ಕಳೆಲ್ಲ ಇರ್ತಾರೆ, ಏನೋ ಒಂದು ಜಗಳದಿಂದ ಅವ್ರು ಬೇರೆ ಆದರೂ ಕೂಡ ಆ ಮನಸ್ಸಿನಲ್ಲಿ ಒಂದು ಆ ಒಂದು ಸಂಬಂಧ ಅನ್ನೋದು ಇರತ್ತೆ ನೋಡಿ, ಅದನ್ನು ಯಾರಾದರೂ ಬೇರ್ಪಡ್ಸೋಕ್ಕಾಗತ್ತಾ? ಯಾರು ಬೇರ್ಪಡ್ಸೋದಕ್ಕೆ ಆಗಲ್ಲ. ಹಾಗೆ ಇಲ್ಲಿ ಕೂಡ ಸಂ ಕಂ ಸಂಪೂರ್ಣವಾಗಿ ಪ್ರೀತಿಯಿಂದ ಪರಮಾತ್ಮನಿಗೆ ನಾವು ಸಮರ್ಪಣೆ ಆಗಿಬಿಟ್ರೆ ನಾವೆಲ್ಲಿದ್ದರೂ ಕೂಡ ಬಾಬಾ ನಮ್ಮ ಜೊತೆ ಇರ್ತಾರೆ, ನಾವು ಬಾಬನ ಜೊತೆ ಇರ್ತೀವಿ. ಇದು ಇವತ್ತಿನ ಇಷ್ಟು ಮುರಳಿಯ ಸಾರಾಂಶ. ಅಚ್ಚ, ಓಂ ಶಾಂತಿ. ಈಗ ಬಾಬಾಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ಬಿಡೋಣ. ನಾನಾತ್ಮ ಸ್ವಯಂ ಪರಂಪಿತ ಪರಮಾತ್ಮನ ಸಂತಾನನಾಗಿದ್ದೇನೆ. ನನ್ನ ನಿಜ ಮನೆ ಪರಂಧಾಮ, ನನ್ನ ಸ್ವಧರ್ಮ ಶಾಂತಿ. ಪಾತ್ರ ಅನುಸಾರ ನಾನು ಈ ಭೂಮಿ ಮೇಲೆ ನನ್ನ ಒಂದು ಪಾತ್ರವನ್ನು ಮಾಡಲಿಕ್ಕೆ ಶರೀರವನ್ನು ಪಡ್ಕೊಂಡು ನಾನು ಎಲ್ಲ ರೀತಿಯಿಂದಲೂ ಪಾತ್ರವನ್ನು ನಾನು ಅಭಿನಯಿಸ್ತಾ ಬಂದು, ಏನು ಪರಮಾತ್ಮ ಏನೆಲ್ಲ ನಮಗೆ ಕೊಟ್ಟಿದ್ರು ಅದೆಲ್ಲವನ್ನು ನಾನು ಕಳ್ಕೊಂಡು ಕಂಪ್ಲೀಟಾಗಿ ಈ ಪತಿತ ಪ್ರಪಂಚದಲ್ಲಿ ಸಂಪೂರ್ಣವಾಗಿ ನಾನು ಆತ್ಮನಲ್ಲಿರತಕ್ಕಂಥ ಎಲ್ಲವನ್ನು ಕಳ್ಕೊಂಡು ಸಂಪೂರ್ಣವಾಗಿ ನಾನು ಪತಿತ ಆಗಿ ದುಃಖಿತಳಾಗಿರುವಾಗ ಈ ಒಂದು ದುಃಖದ ಒಂದು ಸಾಗರದಿಂದ ಹೊರಗೆ ಬರಲಿಕ್ಕಾಗದೆ ಏನು ಎಷ್ಟೆಲ್ಲ ನೋವನ್ನು ಅನುಭವಿಸ್ತಾ ಈ ಜೀವನ ಸಾಕು ಅನ್ನೋ ಟೈಮಲ್ಲಿ ಸಾಕ್ಷಾತ್ ಭಗವಂತ ನನ್ನ ತಂದೆ ಪರಂಧಾಮದಿಂದ ಇಲ್ಲಿಗೆ ಬಂದು ತನ್ನ ಮಗುವಾಗಿ ನನ್ನನ್ನು ಆರಿಸ್ಕೊಂಡು ಏನು ಅವರ ಒಂದು ಜ್ಞಾನದ ಮೂಲಕ ನಮಗೆ ಪರಿಚಯವನ್ನು ಕೊಟ್ಟು, ಆತ್ಮ ಪರಮಾತ್ಮನ ಒಂದು ಪರಿಚಯವನ್ನು ಕೊಟ್ಟು ಮತ್ತು ನಾವು ಅವರ ಜ್ಞಾನದ ಮೂಲಕ ಸಂಪೂರ್ಣ ಒಂದು ವಾದ ಒಂದು ಬದಲಾವಣೆಯನ್ನು ನನ್ನ ಜೀವನದಲ್ಲಿ ತಂದು ಈಗ ನನ್ನ ಜೀವನ ಒಂದು ಸುಖದಿಂದ ಶಾಂತಿಯಿಂದ ಏನು ಕಳೆಯೋ ಹಾಗೆ ಮಾಡಿ ಪರಮಾತ್ಮನ ಒಂದು ಸೇವೆಗೆ ಸಂಪೂರ್ಣವಾಗಿ ನನ್ನನ್ನು ಒಂದು ಮಗುವಾಗಿ ಆರಿಸಿಕೊಂಡು ನನ್ನ ಒಂದು ಜನ್ಮವನ್ನು ಶ್ರೇಷ್ಠವನ್ನು ರೀತಿಯಲ್ಲಿ ಮಾಡ್ಕೊಳ್ಳೋಕ್ಕೆ ನನಗೆ ಅವಕಾಶ ಕೊಟ್ಟಿರುವಂತಹ ನನ್ನ ಪ್ರೀತಿ ತಂದೆಗೆ ಮತ್ತು ಇಂಥ ಒಂದು ಸುಂದರವಾದ ಒಂದು ಪಾತ್ರ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ಕಿರೋದಕ್ಕೆ ಏನು ಡ್ರಾಮಾಗೂ ಮತ್ತು ನನ್ನ ಶಿವ ತಂದೆ ಪ್ರೀತಿಯ ಶಿವ ಪರಮಾತ್ಮನಿಗೆ ನನ್ನ ಒಂದು ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಅಚ್ಚ, ಓಂ ಶಾಂತಿ. Thank you Baba.